Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶನಿವಾರದ ವ್ಲಾಗ್ ಇದು. ಯಾಕೋ ನಿನ್ನೆಯಿಂದ ನನಗೆ ಮಾತಾಡೋಕ್ಕೆ ಬಾಯ್ ತೆಗೆದ್ರೆ ಮಾಡಿದ್ರೆ ಏನಾದರೂ ಮಾಡಿದ್ರೆ ಈ ಕಡೆ ನೋವು ಬರ್ತಾ ಇದೆ. ಅದು ಯಾಕೆ ಅಂತಲೇ ಗೊತ್ತಿಲ್ಲ. ಇಲ್ಲ ನೋವು ಬರ್ತಾ ಇಲ್ಲ, ಬರೀ ಇಲ್ಲಿ ನೋವು ಬರ್ತಾ ಇದೆ. ಅದು ಒಂಥರ ಚುಚ್ಚುದಂಗೆ ಚುಚ್ಚುದಂಗೆ ಫೀಲ್ ಆಗ್ತಾ ಇದೆ. ಸರಿಯಾಗಿ ಮಾತಾಡೋಕ್ಕೂ ಆಗ್ತಾ ಇಲ್ಲ ಅದಕ್ಕೆ. ಓಕೆ, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇವತ್ತು ಶನಿವಾರ, ಜೊತೆಗೆ ವೈಕುಂಠ ಏಕಾದಶಿ. ಬೆಳಗ್ಗೆನೇ ದೇವಸ್ಥಾನಗಳ್ದೆಲ್ಲ ಕಡೆದು ಸೌಂಡ್ಗಳು ಕೇಳಿಸ್ತಾ ಇತ್ತು. ನಮ್ಮನೆ ಈ ಕಡೆ ಈ ಕಡೆ ಎರಡೂ ಕಡೆಯೂ ದೇವಸ್ಥಾನ ಇರುತ್ತೆ. ಎರಡೂ ಕಡೆದು ಬೆಳಗ್ಗೆ ಹೊತ್ತೇನಾದರೂ ಮೈಕ್ ಹಾಕೊಂಡು ಅವ್ರು ಹೇಳೋಕ್ಕೆ ಶುರು ಮಾಡಿದ್ರೆ ಎಲ್ಲ ಕೇಳಿಸ್ತಾ ಇರುತ್ತೆ. ನಮ್ಮ ಮನೇಲಿ ಒಂದೇನು ಅಂದರೆ, ಈ ಥರ ರಶ್ ಇರೋ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಸ್ವಲ್ಪ ಅವರಿಗೆ ಬೇಜಾರು. ಈ ರಶಲ್ಲಿ ಹೋಗಿ ದೇವ್ರನ್ನ ನೂಕು ನುಗ್ಲಲ್ಲಿ ಜನ ನೂಕು ನುಗ್ಲು ಮಾಡಿಕೊಂಡು ಹೋಗಿ ದೇವರೆಲ್ಲ ನೋಡಿದ್ರೆ ಸಮಾಧಾನ ಅನ್ಸೋದಿಲ್ಲ. ಸುಮ್ಮನೆ ಆರಾಮ್ಸಾಗಿ ನಾಳೆ ಹೋದ್ರಾಯ್ತು ಅಂತ ಅಂತಾರೆ. ಅದಕ್ಕೆ ನಾನಂದೆ, ಯಾವತ್ತು ವಿಶೇಷ ಇರುತ್ತೆ ಅವತ್ತು ಹೋದರೆ ನಮಗೂ ಸ್ಪೆಷಲ್ ಅನ್ಸುತ್ತೆ. ಅದು ಬಿಟ್ಬಿಟ್ಟು ಮುಗಿದ್ಮೇಲೆ ಹೋದರೆ ಇನ್ನೇನು ಸ್ಪೆಷಲ್ ಅನ್ಸುತ್ತೆ, ಯಾವಾಗಲೂ ಏನು ಅನ್ಸುತ್ತೆ ಹಾಗೆ ಫೀಲ್ ಅನ್ಸುತ್ತೆ ಅಂತ. ನಮಗೆ ನಾಳೆ ಇರುತ್ತೆ ಕಣೆ ಅಲಂಕಾರ ಎಲ್ಲ ಅಂತ ನೋಡೋಣ, ಆದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಏನಾದ್ರು ಪಾಸ್ ಅಂದರೆ ಡೈರೆಕ್ಟ್ ಎಂಟ್ರಿ ಸಿಗೋದು, ಕೆಲವೊಂದು ಪಾಸ್ಗಳೆಲ್ಲ ಇಟ್ಟಿರ್ತಾರೆ ದೇವಸ್ಥಾನದಲ್ಲಿ. ಆ ಥರ ಪಾಸ್ ಏನಾದರೂ ಸಿಕ್ಕಿದ್ರೆ ಹೋಗೋಣ ಅಂತ ಅಂದ್ಕೊಂಡಿರೋದು. ನಮ್ಮ ಮನೆಯವ್ರು ಹೋಗಿದ್ದಾರೆ, ಪಾಸ್ ತೊಗೊಂಬರ್ತೀನಿ ನೋಡೋಣ ಅಂತ. ಅಂದರೆ ನಿನ್ನೆನೇ ಹೇಳಿದರು, ಅವ್ರು ಬೆಳಗ್ಗೆ ಬರೋಕ್ಕೆ ಹೇಳಿದ್ರಂತೆ. ಹಂಗಾಗಿ ಹೋಗಿ ನೋಡಿಬಿಟ್ಟು ಏನಾದರೂ ಸಿಕ್ಕಿದ್ರೆ ಹೋಗೋದು ಅಂತ. ಇಲ್ಲಾಂದರೆ ಸುಮಾರು ಕ್ಯೂ ಇರುತ್ತೆ. ಈಗಂತೂ ವೀಕೆಂಡ್ ಇರೋದ್ರಿಂದ ಎಲ್ಲರಿಗೂ ಆಲ್ಮೋಸ್ಟ್ ರಜೆ ಇರುತ್ತೆ, ಹೆವಿ ರಶ್ ಇರ್ತಾರೆ. ಹಾಗಾಗಿ ಸ್ವಲ್ಪ ಮಕ್ಕಳೆಲ್ಲ ಕರ್ಕೊಂಡು ಹೋಗೋದಕ್ಕೆ ಭಯ, ಹಿಂಸೆ ಅಷ್ಟೇ, ಇನ್ನೇನು ಅಲ್ಲ. ಅವನಿಗೆ ಬೇರೆ ನೋಸ್ ಫುಲ್ಲು ಬ್ಲಾಕ್ ಆಗಿರೋದು ಇನ್ನೂ ಕಡಿಮೆ ಆಗಿಲ್ಲ. ಸ್ವಲ್ಪ ಸ್ವಲ್ಪ ಅನ್ನಂಗೆ ಪರವಾಗಿಲ್ಲ, ಬಟ್ ತೀರಾ ಕಡಿಮೆ ಅಂತ ಆಗೇ ಇಲ್ಲ. ರಾತ್ರಿ ಇಲ್ಲ, ಇನ್ನೂ ನಿದ್ದೆ ಮಾಡ್ತಾಯಿಲ್ಲ. ನೋಡೋಣ, ಡಾಕ್ಟರ್ ಒಂದು ವಾರ ಅದು ಟ್ಯಾಬ್ಲೆಟ್ಗಳು ಕೊಡಿ, ಅದು ಮುಗಿದ ಮೇಲೆ ಏನೂ ವ್ಯತ್ಯಾಸ ಕಾಣಿಸಿಲ್ಲ ಅಂದರೆ ಮತ್ತೆ ಬನ್ನಿ ಅಂದಿದ್ದಾರೆ. ಹೋಗಲೇಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮಲ್ಲಿ ನಾವು ಬೇಗನೆ ಹೋಗಿ ತೋರಿಸ್ಕೋಬೇಕು. ಬಟ್ ಇದೇನಾಗ್ಬಿಡುತ್ತೆ, ಮೂಗು ಕಟ್ಕೊಳ್ಳೋದು, ಈ ಶೀತ, ನೆಗಡಿ, ಕೆಮ್ಮೆಲ್ಲ ಈ ವೆದರಿಗೆ ವೆದರಿಗೆ ಅಂತ ಹೇಳಿ ನಾವು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ನೆಗ್ಲೆಕ್ಟ್ ಮಾಡೋದ್ರಿಂದ ಈ ಥರ ಜಾಸ್ತಿಯಾಗಿ ಏನಾದರೂ ಒಂದು ಇನ್ಫೆಕ್ಷನ್ ಹಿಂಸೆ ಆಗುತ್ತೆ. ಪಾಪ ಅವ್ನಿಗೆ ಉಸಿರಾಡೋಕ್ಕೆ ಹಿಂಸೆ ಆಗ್ತಾಯಿದೆ. ನಿನ್ನೆ ಇನ್ನೊಂದು ಮಾಡಿದ್ದೀನಿ ತಪ್ಪು. ಏನಪ್ಪ ಅಂತಂದರೆ, ಡ್ರೆಸ್ ಇಸ್ಕೊಂಬರಕ್ಕೆ ಹೋಗಿದ್ದೆ ಅಲ್ಲ ನಾನು, ಸೀರೆ ಎಲ್ಲನೂ ಕೊಟ್ಟಿದ್ದೆ ಅಲ್ಲ, ತೊಗೊಂಬರಕ್ಕೆ ಅಂತ ಹೋದವಳು ನನ್ನ ಅಳತೆಗೆ ಕೊಟ್ಟಿದ್ದಂಥ ಡ್ರೆಸ್ಸೇ ಇಸ್ಕೊಂಬಂದಿಲ್ಲ, ಅಲ್ಲೇ ಬಿಟ್ಟು ಬಂದಿದ್ದೀನಿ. ಯಾಕೋ ಗೊತ್ತಿಲ್ಲ, ಟೈಲರ್ ಹತ್ರ ಏನಾದರೂ ಒಂದು ಮರ್ತು ಬರೋದು, ಬಿಟ್ಟು ಬರೋದು, ಇಲ್ಲ ಜಗಳಾಡೋದು ಹಿಂಗೆ ಆಗ್ತಾಯಿದೆ ಯಾಕೋ ಈ ನಡುವೆ ನನಗೆ. ಡ್ರೆಸ್ನ ಅವ್ರ ಹತ್ರನೇ ಬಿಟ್ಟು ಬಂದುಬಿಟ್ಟಿದ್ದೀನಿ, ತೊಗೊಂಡೇ ಬಂದಿಲ್ಲ. ಈಗ ಅದಕ್ಕೆ ಹೋಗಿ ಅದು ಒಂದು ಇಸ್ಕೊಂಬರ್ಬೇಕು. ಈಗ ಎರಡೆರಡು ಸರಿ ಓಡಾಡಬೇಕು. ಹಾಗೆ ಇವತ್ತು ತಿಂಡಿ ಬಂದು ಇಡ್ಲಿ ಆ್ಯಂಡ್ ಟೊಮೆಟೊ ಚಟ್ನಿ ಮಾಡೋಣ ಅಂತ. ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿ ಇಡೀ ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಬಿಟ್ಟು ಇವಾಗ ನಾನು ಅಡುಗೆ ಮನೆಗೆ ಬಂದಿರೋದು. ಅವ್ರಿನ್ನೂ ಮಲಗಿದ್ದಾನೆ ಚಿಂಡು, ಚೈತು ಎದ್ದಾಳೆ. ಇವಾಗ ಅವರಿಗೆ ಸ್ನಾನ ಮಾಡಿಸಿ ನಾವು ಸ್ನಾನ ಮಾಡಿ ರೆಡಿ ಆಗೋಣ. ಬೇಗ ಬೇಗ ಪೂಜೆ ಮಾಡೋಣ. ಏನು ಹೂವೆಲ್ಲ ಏನು ಚೇಂಜ್ ಮಾಡೋಲ್ಲ, ನಿನ್ನೆ ಹಾಕಿರೋದಲ್ವ, ಒಣಗಿಲ್ಲ, ಜಸ್ಟು ದೀಪ ಹಚ್ಚೋದಷ್ಟೇ, ಇನ್ನೇನು ಮಾಡೋದಿಲ್ಲ. ಸ್ವಲ್ಪ ತಿಂಡಿ ಮಾಡಿಬಿಟ್ಟು ಆಮೇಲೆ ಬೇರೆ ಏನಾದರೂ ಕೆಲಸ ಮಾಡೋಣ ಅಂತ ಅಂದ್ಕೊಂಡು ನನ್ನ ಒಂದು ಡೇ ಶುರುವಾಗೋದೆ ಕಿಚನಿಂದ. ಅಂದರೆ ಇಡೀ ಮನೆಯೆಲ್ಲ ಕ್ಲೀನ್ ಆಗೋಗಿದೆ, ಹಾಗಾಗಿ ಇವಾಗ ಕಿಚನಿಂದ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಹೇಗೋಗುತ್ತೆ ಏನು ಅಂತ ಎಲ್ಲನೂ ಕೂಡ ನೋಡೋಣ ಬನ್ನಿ. ಓಕೆ, ನಾನಂತೂ ಚಳಿ ಚಳಿ ಅಂತ ಹೇಳಿ ಬೆಳಿಗ್ಗೆ ಹೊತ್ತು ಕಾಫಿ ಕುಡಿಯೋ ಅಭ್ಯಾಸ ಮಾಡ್ಕೊಂಬಿಟ್ಟು ಬಾಯಲ್ಲೆಲ್ಲ ಹುಣ್ಣಾಗ್ಬಿಟ್ಟಿತ್ತು, ಗಂಟ್ಲಲ್ಲಿ ಬಾಯಲ್ಲಿ ಎಲ್ಲ. ನನಗೆ ಮೊದಲೇ ಬಾಡಿ ಸ್ವಲ್ಪ ಹೀಟ್ ಬಾಡಿ ನಂದು, ಅಂದರೂ ಗಂಟ್ಲು ನೋವು ಬರ್ತಾ ಇರತ್ತೆ ಚಳಿ ಗಿಳಿ ಎಲ್ಲ ಆದರೆ. ನಂಗೆ ಒಂಥರ ಶೀತದ ಹಳ್ಳು ಅಂತ ಹೇಳ್ತಾರಲ್ವ, ಆ ಥರ ಏನೋ ಆಗಿತ್ತು. ಆವಾಗ ಚಿಕ್ಕ ವಯಸ್ಸಲ್ಲೇ ಡಾಕ್ಟರ್ ಹೇಳಿದರು ನಮಗೆ, ಅಮ್ಮ ಅಪ್ಪಂಗೆ ಇಬ್ರಿಗೂ ಕೂಡ ಅದು ಆಪ್ರೇಷನ್ ಮಾಡಿ ಅಲ್ಲಿರುವಂಥ ಗಡ್ಡೆಗಳನ್ನ ತೆಗಿಬೇಕಾಗತ್ತೆ ಅಂತ. ನಮ್ಮಪ್ಪ ಅಮ್ಮಂಗೆ ಅವಾಗ ಸ್ವಲ್ಪ ಭಯ ಆಯಿತು, ಹಾಗಾಗಿ ಅವರು ಅದನ್ನೆಲ್ಲ ತೆಗ್ಸೋಕ್ಕೆ ಹೋಗಿಲ್ಲ. ಮಾಮೂಲಿ ಶೀತ ಟೈಮಲ್ಲಿ ಅಷ್ಟರಲ್ಲೇ ಬರೋದಲ್ವ, ಏನು ತೊಂದರೆ ಇಲ್ಲ ಅಂತ ಹೇಳಿ ಮಾತ್ರೆ ಕೊಡೋದು, ಇದರಲ್ಲೇ ನಾನು ಕ್ಯೂರ್ ಮಾಡ್ಕೊಂಬಂದೆ. ಬಟ್ ನಂಗೆ ಈಗಲೂ ಕೂಡ ಸ್ವಲ್ಪ ಥಂಡಿ ಶೀತ ಏನಾದರೂ ಆಯಿತು ಅಂದರೆ ಒಂಥರ ಶೀತದ ಗಡ್ಡೆ ಥರ ಏನೋ ಇರುತ್ತಂತಲ್ಲ, ಅದು ಹರಳ್ಕೊಂಡಂಗೆ ಫೀಲ್ ಆಗುತ್ತೆ, ಹಾಗಾಗಿ ನೋವು ಬರುತ್ತೆ. ಅದಕ್ಕೋಸ್ಕರ ನಾನು ಥಂಡಿ ಶೀತ ಟೈಮಲ್ಲೆಲ್ಲ ಹೊರಗಡೆ ಜಾಸ್ತಿ ಓಡಾಡಲ್ಲ, ಮಾಡಲ್ಲ. ಬಟ್ ಸಮಯ ಸಂದರ್ಭ ಕೆಲವೊಂದು ಟೈಮಲ್ಲಿ ಹೋಗಲೇಬೇಕಾಗತ್ತೆ. ಹೋದಾಗ ಥಂಡಿ ಆದಾಗ ಈ ಥರ ಗಂಟ್ಲು ನೋವು ಬರೋದಿರುತ್ತೆ. ನಾನು ಅದೇ ಥರ ಏನೋ ಶೀತ ಆಗಿರಬೇಕು, ಗಂಟ್ಲು ನೋವು ಗಂಟ್ಲು ನೋವು ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಎರಡು ಕಡೆ ಬರಬೇಕಿತ್ತಲ್ಲ, ಯಾಕೋ ಒಂದೇ ಕಡೆ ಬರ್ತಾಯಿದೆ ಅಂತ ಆಮೇಲೆ ಗೊತ್ತಾಯಿತು. ಅಂದರೆ ಯಾಕಂದರೆ ನೆಕ್ಸ್ಟ್ ಡೇ ನಂಗೆ ಬಾಯಲ್ಲೆಲ್ಲ ಹುಣ್ಣಾಗೋದಕ್ಕೆ ಶುರು ಆಯಿತು. ಆವಾಗ ಅರ್ಥ ಆಗಿದ್ದೇನು ಅಂದರೆ, ನಾನು ಡೈಲಿ ಕಾಫಿ ಕುಡಿಯೋ ಅಭ್ಯಾಸ ಮಾಡಿಕೊಂಡು ಒಳಗಡೆ ಗಂಟ್ಲಲ್ಲಿ ಬಾಯಲ್ಲಿ ಸೈಡಲ್ಲೆಲ್ಲ ಹುಣ್ಣಾಗ್ಬಿಟ್ಟಿದ್ದಾವೆ. ನಾನು ಶೀತಕ್ಕೆ ಗಂಟ್ಲು ನೋವು ಅಂತ ಅಂದ್ಕೊಂಡಿದ್ದೀನಿ, ಇದು ಹೀಟಾಗಿ ನಾನು ಕಾಫಿ ಕುಡಿಯೋ ಅಭ್ಯಾಸ ಮಾಡ್ಕೊಂಡು ಹೀಟಾಗಿ ಈ ಥರ ಹುಣ್ಣಾಗಿತ್ತು. ಹಂಗಾಗಿ ಸ್ವಲ್ಪ ನೋವು, ಒಂದು ಕಡೆ ಮುಖ ಎಲ್ಲ ಒಂದು ಸ್ವಲ್ಪ ಊದಿದ ಥರನೂ ಕೂಡ ಆಗಿತ್ತು. ಬಟ್ ಆಮೇಲೆ ಕಾಫಿ ಕುಡಿಯೋದನ್ನ ನಾನು ಸ್ಟಾಪ್ ಮಾಡಿದೆ. ಒಂದು ಪಕ್ಷ ನನಗೆ ಟೀ ಕುಡಿದ್ರೂ ನಡೆಯುತ್ತೆ, ನಾನು ಎಷ್ಟು ಬೇಕಾದ್ರೂ ಟೀ ಕುಡಿದ್ರೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಕಾಫಿ ಕುಡಿದ್ರೆ ನನಗೆ ಬಾಡಿಗೆ ಆಗೋದೇ ಇಲ್ಲ. 1 day 2 days okay, but daily ಕುಡಿಯೋದನ್ನು ಅಭ್ಯಾಸ ಮಾಡಿಕೊಂಡೆ ಅಂದರೆ ಈ ಥರದ್ದು ಏನಾದರೂ ಒಂದು ಎಡವಟ್ಟು ಆಗ್ತಾ ಇರುತ್ತೆ. ಹಾಗಾಗಿ ಇವಾಗ ಕಾಫಿ ಕುಡಿಯೋದನ್ನ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ನಾರ್ಮಲಿ ನನಗೆ ಹೆಲ್ತಿ ಫುಡ್ ಅಂತಂದರೆ ಗಂಜಿಯಪ್ಪ. ನನ್ನ ಒಂದು ರಾಗಿ ಮಾಲ್ಟ್ ಗಂಜಿ, ಜೊತೆಗೆ ನಾನೇ ಹಾಲಿಗೂ ಕೂಡ ಒಂದು ಪ್ರೋಟೀನ್ ಪೌಡರ್ ಕೂಡ ಮಾಡ್ಕೊಳ್ತೀನಿ. ಆ ಒಂದು ಪೌಡರ್ದು ಹಾಕ್ಕೊಂಡು ಹಾಲು ಕುಡಿಯೋಂಥದ್ದು. ಈ ಥರ ನನಗಿದ್ರೇ ಬೆಸ್ಟು. ಇದು ಬಿಟ್ಟು ಬೇರೆ ಏನಾದರೂ ಎಕ್ಸ್ಟ್ರಾ ನನ್ನ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಆದರೂ ನಮ್ಮ ಬಾಡಿಯಲ್ಲೂ ಚೇಂಜ್ ವ್ಯತ್ಯಾಸಗಳಾಗೋಗುತ್ತೆ.
ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಆಸೆಗೆ ಚಳಿಗೆ ಕಾಫಿ ಕುಡಿಬೇಕು ಅಂತಂದಾಗ ಕುಡ್ದು ಹಿಂಗೆ ಆಗೋಗ್ಬಿಡುತ್ತೆ. ಓಕೆ, ಇವತ್ತು ತಿಂಡಿ ಬಂದು ಆಲ್ರೆಡಿ ನೋಡಿದ್ರಿ ಏನು ಮಾಡ್ತಾಯಿದ್ದೀನಿ ಅಂತ. ಇಡ್ಲಿ, ಇಡ್ಲಿ ಜೊತೆ ಚಟ್ನಿ. ಚಟ್ನಿ ಬಂದು ಟೊಮೆಟೊ ಚಟ್ನಿ ಮಾಡ್ತಾಯಿದ್ದೀನಿ. ಇದು ನಮ್ಮ ಮಕ್ಕಳಿಗೆ, ಮನೆಯವ್ರಿಗೆಲ್ಲರಿಗೂ ಮೋಸ್ಟ್ ಫೇವ್ರೆಟ್. ಜೊತೆಗೆ ನನಗೂ ಕೂಡ ಈಸಿ, ಬೇಗ ಬೇಗ ಆಗುತ್ತೆ. ಕೆಲವೊಂದು ಟೈಮಲ್ಲಿ ಕಾಯಿ ಹಾಕ್ತೀನಿ, ಕೆಲವೊಂದು ಟೈಮಲ್ಲಿ ಕಾಯಿ ಏನೂ ಹಾಕಲ್ಲ. ಇವಾಗ ಏನು ನೀವು ನೋಡಿದ್ರಿ ಇಷ್ಟೇ ಬೇಯಿಸ್ಬಿಟ್ಟು ರುಬ್ಬೋದು, ಅಷ್ಟೇ ಮಾಡುವಂಥದ್ದು. ನಂದು ಆಲ್ರೆಡಿ ಫಸ್ಟ್ ಕಬೋರ್ಡ್ ಮುಚ್ಕೊಂಡವನು, ಯಾಕಂದರೆ ಅಷ್ಟು ನೀಟಾಗಿ ಕ್ಲೀನ್ ಮಾಡಿಕೊಟ್ಟಿದ್ದ, ಅಷ್ಟು ಡಬ್ಬ ಥರ ಇಟ್ಕೊಂಡಿದ್ದೀನಿ ನಾನು. ನೋಡಿದರೆ ಇನ್ನೆಲ್ಲರೂ ಬೈತಾರೆ ಅಂದ್ಬಿಟ್ಟಲ್ಲಪ್ಪ.
ಇಲ್ಲ, ಬಟ್ಟೆ ಒಂಚೂರು ಕಚ್ಚ ಪಿಚ್ಚ ಆಗಿದೆ ಒಂದು ಕಡೆ ಸೈಡ್.
ಅಷ್ಟು ನೀಟಾಗಿ ನಾನು ಮಡ್ಚಿ ಮಡ್ಚಿ ಸಾಕಾಗೋಗಿದೆ ಇವ್ರ ಹತ್ರ, ಆಗ್ತಾಯಿಲ್ಲ ನನಗೆ. ಬನ್ನಿ ಇವಾಗ ಎತ್ಕೊಂಡು ಬಟ್ಟೆ. ನನ್ನ ಮಗ ಇವತ್ತು ನನಗೆ ಮ್ಯಾಚಿಂಗ್ ಬಟ್ಟೆ ಹಾಕೊಳ್ಳೋದಕ್ಕೆ ಹುಡುಕ್ತಾನೆ ಪಾಪ. ಬಾ ಬೇಗ.
ಆದರೆ ಸಿಗ್ಲಿಲ್ಲ.
ಇವಾಗ ಅವನಿಗೆ ಸ್ನಾನ ಮಾಡಿಸಿ ಆಮೇಲೆ ತಿಂಡಿ ಮಾಡೋದು ಆಯಿತು. ಅಂದರೆ ಇಡ್ಲಿ ಆಗಿದೆ ಒಂದು ಕಡೆ, ಇಡ್ಲಿ ಆಯಿತು, ಇನ್ನೊಂದು ಕಡೆ ಏನಪ್ಪ ಅದು ಟೊಮೆಟೊ ಚಟ್ನಿ. ಚಟ್ನಿಗೂ ಕೂಡ ರೆಡಿ ಮಾಡಿ ಅಲ್ಲಿ ಹುರಿದು ಎಲ್ಲನೂ ಕೂಡ ಇಟ್ಟಿದ್ದೀನಿ.
ಟೊಮೆಟೊ ಚಟ್ನಿನಾ?
ಕಡಲೆಕಾಯಿ ಟೊಮೆಟೊ ಎಲ್ಲ ಹಾಕಿ ಚಟ್ನಿ ಮಾಡೋಕ್ಕೆ ಇವಾಗ ಹುರಿಯೋಕೆ ಇಟ್ಟಿದ್ದೀನಿ. ಇವಾಗ ಅದು ಅಲ್ಲ ಸಾರಿ ಹುರಿದಿಟ್ಟಿದ್ದೀನಿ. ಆಮೇಲೆ ಬಂದು ರುಬ್ಬಿಟ್ಟು ಒಗ್ಗರಣೆ ಹಾಕಿದರೆ ಮುಗೀತು ಅಷ್ಟೇ. ಇನ್ನೇನು ನೆನ್ನೆ ಹೂವು ಎಲ್ಲ ಹಾಕಿರೋದ್ರಿಂದ ಹೂವು ಎಲ್ಲ ಏನೂ ಬಾಡಿಲ್ಲ, ಚೆನ್ನಾಗಿದೆ ಹೂವು ಎಲ್ಲ. ಹಾಗೆ ದೇವ್ರಿಗೆ ದೀಪ ಹಚ್ಚೋದು. ಈಗ ನಮ್ಮ ಗೌಡ್ರು ಕರ್ಕೊಂಡು ಸ್ನಾನ ಮಾಡಿಸ್ಕೊಂಬಂದು ಆಮೇಲೆ ತಿಂಡಿ ತಿಂದು ದೇವಸ್ಥಾನಕ್ಕೆ ಹೋಗೋದಾ, ದೇವಸ್ಥಾನಕ್ಕೆ ಹೋಗಿ ಬಂದು ತಿಂಡಿ ತಿನ್ನೋದಾ ಗೊತ್ತಿಲ್ಲ. ಲೇಟ್ ಆದರೆ ತಿಂಡಿ ತಿನ್ಕೊಂಡ್ಬಿಡ್ತೀವಿ ನಾವಂತೂ. ಸ್ನಾನಕ್ಕೆ ಹೋಗೋಣ ಹೋಗೋಣ ಅಂತ ಅನ್ಕೊತಾನೇ ಇದ್ದೀನಿ. ಮಕ್ಕಳದಿಬ್ರದ್ದು ಸ್ನಾನ ಆಯಿತು. One by one, one by one ಕೊರಿಯರ್ದು return ತೊಗೊಳ್ಳೋದು ಇದೇ ಆಗ್ತಾಯಿದೆ. ಅಂದರೆ ಆರ್ಡ್ರ್ ಮಾಡಿದ್ದಂಥದ್ದು ಚೈತುಗೆ ನೆನ್ನೆ ಜರ್ಕಿನ್ ಆರ್ಡ್ರ್ ಮಾಡಿದ್ದೆ, ಅದು ಚಿಕ್ಕದಾಯಿತು, ಮತ್ತು ಚಿಕ್ಕ ಸೈಜೇ ಬಂದಿದೆ. ಹಾಗಾಗಿ ಅದನ್ನು ರಿಟರ್ನ್ ಕಳಿಸಿದ್ದಾಯಿತು ನಿನ್ನೆ. ಅಲ್ಲ ನಿನ್ನೆ ಅಲ್ಲ, ನಿನ್ನೆ ಬಂತು, ಇವತ್ತು ರಿಟರ್ನ್ ತೊಗೊಂಡು ಹೋದರು. ಹಾಗೆ ಕುಕ್ಕರ್ ಆರ್ಡ್ರ್ ಮಾಡಿದ್ದೆ ಪಿಜನ್ದು, ಫ್ಲಿಪ್ಕಾರ್ಟಲ್ಲಿ 3 ಲೀಟರ್ದು, 3 ಲೀಟ್ರದು ಸ್ಟೇನ್ಲೆಸ್ ಸ್ಟೀಲ್ದು. ಅದು ಈಗ ಚಿಂಟು ಸ್ನಾನ ಮಾಡಿಸ್ತಾ ಇದ್ದೆ, ಕುಕ್ಕರ್ನವ್ರ ಫೋನು. ಚೈತುಗೆ ಸ್ನಾನ ಮಾಡಿಸ್ತಾ ಇದ್ದೆ, ಮೀಶೋದ ಫೋನು. ಬರೀ ಫೋನ್ ಮೇಲೆ ಫೋನ್ ಅನ್ನಂಗೆ ಆಗ್ತಾಯಿದೆ. ಚೆನ್ನಾಗಿದೆ, ತೋರಿಸ್ತೀನಿ ರೀ ಹೆಂಗಿದೆ ಅಂತ. ನಿನ್ನೆ ನಾನು ಆರ್ಡರ್ ಮಾಡಿದ್ದು ಇವತ್ತು ಆಲ್ರೆಡಿ ಬಂದಾಗೋಗಿದೆ. ಜಸ್ಟ್ ಒನ್ ಡೇಯಲ್ಲಿ ನನಗೆ ಕುಕ್ಕರ್ನ ಫ್ಲಿಪ್ಕಾರ್ಟ್ ಅವರು ಕೊಟ್ಟಿದ್ದಾರೆ. ಯಾವುದೇ ನಾವು ಆನ್ಲೈನಲ್ಲಿ ಬುಕ್ ಮಾಡಿದರೂ ಸುಮಾರು ದಿನ ತೊಗೊಳುತ್ತೆ, ಏನೋ ಗೊತ್ತಿಲ್ಲಪ್ಪ ನನಗೆ ಬೇಗ ಬಂತು. ನಾನು ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ನಿನ್ನೆ ಡ್ರೆಸ್ ತೊಗೊಂಡಲ್ವ, ಆ ಡ್ರೆಸ್ಸಿಗೆ ದುಪ್ಪಟ್ಟ ನೋಡ್ತಾ ಇದ್ದೆ, ಯಾವ್ದು ತೊಗೊಳ್ಳೋದು ದುಪ್ಪಟ್ಟ, ಯಾವ್ದು ಚೆನ್ನಾಗಿರುತ್ತೆ ಆನ್ಲೈನಲ್ಲಿ ಅಂತ ಚೆಕ್ ಮಾಡಬೇಕಾದ್ರೆ ಈ ಕುಕ್ಕರ್ದು ಪಿಕ್ಚರ್ ಬಂತು. ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಇರಲಿ ಬಿಡು ಇದು ಒಂದು ಅಂತ ಹೇಳಿ ನಾನು ಬುಕ್ ಮಾಡಿದ್ದು. ನೋಡಿದ್ರೆ ಒನ್ ಡೇಗೆ ಡೆಲಿವರಿ ಕೊಟ್ಟರು ಅವರು. ಹೀಗೆ ಏನೋ ನೋಡೋಕೆ ಹೋಗ್ತೀವಿ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದೆಲ್ಲ ಬೇಕು ಅನ್ಸುತ್ತೆ, ತೊಗೋತಾ ಇರ್ತೀವಿ. ಮನೇಲಿದ್ದರೂ ತೊಗೊಳೋದ್ರಿಂದ ಮನೆಯವರು ಸ್ವಲ್ಪ ಬೈತಾ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಬೇಕು ಅನ್ಸುತ್ತೆ ತೊಗೊಳೋದಷ್ಟೇ. ಈಗ ಚೈತುಗೂ ಎಲ್ಲ ಸ್ನಾನ ಮಾಡಿಸಿ, ಚಿಂಟುಗೆ ಸ್ನಾನ ಮಾಡಿಸಿ, ಎಲ್ಲ ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿ ನಾನು ನನ್ನ ಮಗಳು ಮಾತ್ರ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ಬೇಕು.
ಓಕೆ, ಇವಾಗ ನಾನು ನನ್ನ ಮಗಳಿಬ್ಬರು ಷಣ್ಮಾತ್ಮ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇನ್ನೂ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಇಲ್ಲ ಮನೆಯವರು. ಒಬ್ಬರು ಫ್ರೆಂಡ್ಗೋಸ್ಕರ ಕಾಯ್ತಾ ಇದ್ದೀವಿ. ಅಂದರೆ ನನ್ನ ಫ್ರೆಂಡ್ ಒಬ್ಬರು ಸಿಂಗಾಪುರಲ್ಲಿದ್ದಾರೆ ಅಂತ ಲಾಸ್ಟ್ ಇಯರ್ ನಿಮಗೆ ಹೇಳಿದ್ದೆ. ಅವರು ಬರ್ತಾ ಇದ್ದೀನಿ ಅಂತ ಹೇಳಿದರು. ಹಾಗಾಗಿ ದೇವಸ್ಥಾನದ ಹತ್ರ ಬರ್ತಾರಾ ಮನೆಗೆ ಬರ್ತಾರಾ ಗೊತ್ತಿಲ್ಲ. ಅವರು ಎಲ್ಲಿ ಮೀಟ್ ಆಗೋಣ ಅಂತಾರೆ ಅಲ್ಲಿ ಮೀಟ್ ಆಗೋಣ, ಆಮೇಲೆ ದೇವಸ್ಥಾನನ ಅಥವಾ ದೇವಸ್ಥಾನದಲ್ಲೇ ಮೀಟ್ ಆಗೋದ, ಆ ಥರ ಪ್ಲ್ಯಾನಿಂಗ್ ಇರೋದ್ರಿಂದ ದೇವಸ್ಥಾನಕ್ಕೆ ನಿಧಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಈಗ ಷಣ್ಮಾತ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇದೆ ಇಟ್ಕೊಂಡು ಅನ್ಕೊಂಡು
ಯಾವಾಗಲೂ ಇದೇ ದೇವಸ್ಥಾನಕ್ಕೆ ಬರೋದು, ಷಣ್ಮಾತ್ಮನ ದೇವಸ್ಥಾನಕ್ಕೆ. ನಮಗೆ ಇದೊಂದೇ ಹತ್ತಿರ ಇರೋ ದೇವಸ್ಥಾನ. ಇನ್ನೆಲ್ಲನೂ ಎಲ್ಲೆಲ್ಲಿದೆ ಗೊತ್ತಿಲ್ಲ. ನಮ್ಮ ಸುತ್ತಮುತ್ತ ಸರೌಂಡಿಂಗಲ್ಲಿ ಷಣ್ಮಾತ್ಮನ ದೇವಸ್ಥಾನ ಮಾತ್ರ ಇದು ಒಂದೇ ನಮಗೆ ಹತ್ತಿರ ಇರೋದು. ಅದು ಬಿಟ್ಟರೆ ಇನ್ನೆಲ್ಲ ಸ್ವಲ್ಪ ದೂರನೇ ಇರೋದು. ಹಾಗಾಗಿ ಯಾವಾಗಲೂ ಇಲ್ಲಿಗೆ ಬರ್ತೀವಿ. ಆಯಿತು, ರಶ್ ಇಲ್ಲ ಇವತ್ತು ಅಷ್ಟೊಂದು, ಯಾಕಂದರೆ ಎಲ್ಲರೂ
ಇದು ವೆಂಕಟರಮಣ ದೇವಸ್ಥಾನದಲ್ಲಿ ಸೇರ್ಕೊಂಡ್ಬಿಟ್ಟಾರೆ.
ರಶ್ ಇಲ್ಲ ಅಷ್ಟು, ಖಾಲಿ ಖಾಲಿ ಹೋಗ್ತಾ ಇದೆ. ಇವಾಗ ಆಯಿತು, ಮುಗೀತು, ಹೋಗೋಣ. ಪಾಪ ನನ್ನ ಮಗಳು ಹೊಟ್ಟೆ ಹಸಿತಾ ಇದೆ, ತಿಂಡಿ ತಿಂದಿಲ್ಲ ಅವಳು. ನಿಮ್ಮ ಇದಕ್ಕೆ ದೇವಸ್ಥಾನಕ್ಕೆ ಬರಲಿಲ್ಲ ಅಲ್ಲ ನೀನು? ಕಾರ್ಟೂನ್ಸ್ ನೋಡೋಕೆ ದೇವಸ್ಥಾನಕ್ಕೆ ಬಂದಿಲ್ಲ ಅಲ್ಲ ನೀನು? ಹಾಂ, 11:25. ಬಾಮ್ಮ ತಿಂಡಿ ತಿನ್ನೋಣ. ಬಿಟ್ಟೆ ಬಾ ತಿಂಡಿ ತಿನ್ನೋಣ.
ನಮ್ಮ ಫ್ರೆಂಡನ್ನ ಮೀಟ್ ಮಾಡೋಕ್ಕೆ ಹೋಗಬೇಕು ಈಗ. ಅವರು ಆಲ್ರೆಡಿ ದೇವಸ್ಥಾನ ಹತ್ರ ಬಂದು ಕಾಯ್ತಾಯಿದ್ರು. ಬಟ್ ನಮಗಿಲ್ಲಿ ಹೊಟ್ಟೆ ಹಶ್ವಾಗ್ತಾಯಿತ್ತು. ಯಾಕಂದರೆ ಷಣ್ಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ನಾನು ಟೈಲರ್ ಶಾಪ್ ಹತ್ರ ಹೋಗಬೇಕಾಗಿತ್ತು. ಯಾಕಂದರೆ ನಿನ್ನೆ ಅಳತೆ ಕೊಟ್ಟಿದ್ದ ಡ್ರೆಸ್ ತಂದಿರಲಿಲ್ಲ. ಆ ಡ್ರೆಸ್ ತೊಗೊಂಡು ಬರೋಷ್ಟ್ರಲ್ಲಿ ಮನೆಗೆ 11:30 ಆಗೋಗಿತ್ತು. ನಮ್ಮನೆಯವ್ರು ನಡಿ ಹೊರಡೋಣ ಕಾಯ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ. ಬಟ್ ನಮಗೆ ಹೊಟ್ಟೆ ಹಸಿತಾ ಇದೆ, ಇರಿ ಫಸ್ಟು ತಿನ್ಕೊಂಬಿಡೋಣ, ತಿಂದ್ಬಿಟ್ಟು ಆಮೇಲೆ ಹೋಗೋಣ ದೇವಸ್ಥಾನಕ್ಕೆ ಅಂತ ಹೇಳಿ ಇಡ್ಲಿ ಚಟ್ನಿ ತಿಂದು ಆನಂತರ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಬಂದರೆ ದೇವಸ್ಥಾನದಲ್ಲಿ ಕ್ಯೂ ಯಾವ ಲೆವೆಲ್ಲಿಗಿದೆ ಅಂತಂದರೆ ಇಷ್ಟು ಕ್ಯೂ ಇರುತ್ತೆ ಅಂದ್ಕೊಂಡಿರಲಿಲ್ಲ. ಏನೋ ಪಾಸ್ ತೊಗೊಂಡು ಕೂಡ ಪಾಸ್ ಲೈನೇ ಇಷ್ಟು ಲೆವೆಲಿಗೆ ಇಷ್ಟು ಉದ್ದ ಇತ್ತು. ಸುಮಾರು ಹೊತ್ತು ನಿಂತಿದ್ವಿ. ನನಗಂತೂ ನಿಂತು ನಿಂತೆ ಅರ್ಧ ತಲೆನೋವು, ಒಂಥರ ವಾಮಿಟ್ ಥರ ಫೀಲು ಏನೇನೋ ಆಗ್ತಾಯಿತ್ತು. ಹೇಗೋ ಆತ ದೇವ್ರ ದರ್ಶನ ಒಂದು ಚೆನ್ನಾಗಿ ಆಯಿತು.
ಹೆವಿ ರಶ್ಶು, ಹಣೆಗೊಂದು ಕುಂಕುಮ ಇಟ್ಕೊಳ್ಳೋಕ್ಕೂ ಕೂಡ ಆಗಿಲ್ಲ, ಅಷ್ಟು ರಶ್ಶು ರಶ್ಶು. ಅದೇ ಪ್ರಸಾದ ಲಾಡು ಒಂದು ಸಿಕ್ತು ಅಷ್ಟೇ.
ಜನನೇ ತಡ್ಕೊಂಡು ಓಡಾಡ್ಬಿಡ್ತಾರೆ, ನಾವು ಹೋಗೋದೇ ಬೇಡ ಅವರೇ.
ಇವಾಗಂತೂ ಸಖತ್ ರಶ್ಶು. ನಮ್ಮ ಚಿಂಟು ಆಲ್ರೆಡಿ ಅಳಕ್ಕೆ ಶುರು ಮಾಡ್ಬಿಟ್ಟಿದ್ದ, ನಾನಂತೂ ಬರೋದಿಲ್ಲ ಇನ್ನ ಅಂತ. ಅಲ್ಲ ಚಿಂಟು,
ಇದಕ್ಕೆ ಲಾಡು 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 ಅನ್ನೋದು.
ಕಡಲೆಪುರಿ. ಏನು ಕೊಡ್ಸಲ್ಲ ಬಿಡು. ನಡಿಯೋ ಚಿಂಟು ಅಲ್ಲಿ.
ಈ ಥರ ದೇವಸ್ಥಾನದ ಅಕ್ಕಪಕ್ಕ ಎಲ್ಲ ಆಟ ಸಾಮಾನುಗಳು ಮಕ್ಳಿಗೆ ಇಷ್ಟ ಆಗೋಂಥವೆಲ್ಲ ಫುಲ್ಲು ನೇತಾಕೊಂಡೆಲ್ಲ ಇಟ್ಕೊಂಡಿದ್ರು. ಒಂಥರ ಇವತ್ತು ದೇವಸ್ಥಾನದ ಅಕ್ಕಪಕ್ಕ ಎಲ್ಲ ಒಂಥರ ಜಾತ್ರೆ ಥರನೇ ಫೀಲ್ ಕೊಡ್ತಾಯಿತ್ತು. ನಮ್ಮ ಚಿಂಟುಗೆ ಅವೆಲ್ಲ ನೋಡಿ ಅವ್ನಿಗೆ ಏನಾದರೂ ಬೇಕು ಅಂತ ಅವನಿಗೆ ಅನಿಸಿತ್ತು. ಬಟ್ ನನಗೆ ನಿಜ ಅಲ್ಲಿ ನಿಂತು ಅವ್ರು ಏನು ಬೇಕು ಎತ್ತ ಕೊಡಿಸೋಷ್ಟು ತಾಳ್ಮೆ ನಮಗಿರಲಿಲ್ಲ. ಯಾಕಂದರೆ ಅಷ್ಟು ಸುಸ್ತಾಗ್ಬಿಟ್ಟಿತ್ತು ದೇವಸ್ಥಾನದ ಹತ್ರ ನಿಂತು ನಿಂತು. ಯಾಕಂದ್ರೆ ಕುತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಕ್ಯೂ ಆ ಲೆವೆಲಿಗಿತ್ತು, ಅಷ್ಟೊತ್ತು ನಿಂತಿದ್ದಾಯಿತು. ಆನಂತರ ಹೋಗಿ ನನ್ನ ಬೆಸ್ಟ್ ಫ್ರೆಂಡ್ ಅವ್ರನ್ನೂ ಕೂಡ ಮೀಟ್ ಮಾಡಿದ್ದಾಯಿತು. ನಮಗೋಸ್ಕರ ಪಾಪ ಅವ್ರು ಎಷ್ಟೊತ್ತು ಕಾದಿದ್ರು. ಅವರನ್ನು ಮೀಟ್ ಮಾಡಿ ಅವರನ್ನು ಕಳಿಸ್ಕೊಟ್ವಿ. ಏಕಾದಶಿ ಇದ್ದಿದ್ದರಿಂದ ಅವರು ಉಪವಾಸ ಏನೂ ಕೂಡ ತಿನ್ನೋಂಗಿಲ್ಲ. ಹಾಗೂ ಹೋಟೆಲ್ಗೆ ಏನಾದರೂ ಹೋಗೋಣ, ಹೊರಗಡೆ ಹೋಟೆಲ್ಗೆ ಹೋಗಿ ಜ್ಯೂಸ್ ಅಥವಾ ಊಟ ಆ ಥರದ್ದೇನಾದರೂ ತಿಂದು ಹೊರಡೋಣ ಅಂದ್ಕೊಂಡ್ವಿ. ಬಟ್ ಅವರು ಉಪವಾಸ ಇರೋದ್ರಿಂದ ಇವತ್ತೇನೂ ತಿನ್ನಲ್ಲ ಕುಡಿಯಲ್ಲ ಅಂತ ಹೇಳಿದರು. ಹಾಗಾಗಿ ಜಸ್ಟ್ ಮಾತಾಡಿಸ್ಕೊಂಡು ಅಲ್ಲಿಂದ ನಾವು ಕೂಡ ಮನೆಗೆ ಹೊರಟ್ವಿ ವಾಪಸ್ಸು. ಎಲ್ಲಿ ವೆಂಕಟೇಶ್ವರನ ದೇವಸ್ಥಾನ ಇದೆಯೋ ಅಲ್ಲೆಲ್ಲ ಕೂಡ ಶನಿವಾರ ಅಂತೂ ದೊಡ್ಡ ದೊಡ್ಡ ಕ್ಯೂ ಸಾಲು ಅನ್ನೋ ಥರ ಇತ್ತು. ಇದು ಪದ್ಮನಾಭ ನಗರದಲ್ಲಿರುವಂತಹ ವೆಂಕಟೇಶ್ವರ ದೇವಸ್ಥಾನ. ನಾವು ಹೋಗಿದ್ದಿದ್ದು BDO complex ಹತ್ರ ಇರುವಂತಹ ವೆಂಕಟೇಶ್ವರ ದೇವಸ್ಥಾನ, ಅಲ್ಲಿ ಹೋಗಿದ್ವಿ. ಬಟ್ ಇಲ್ಲೂ ನೀವು ನೋಡ್ಬೋದು ಎಷ್ಟು ದೊಡ್ಡ ಕ್ಯೂ ಇದೆ ಅಂತ. ಈ ಥರ ಕ್ಯೂ ಅಲ್ಲಿ ನಿಂತು ಹೋಗೋದಂತೂ ಭಾಳ ಕಷ್ಟ ಅಪ್ಪ.
ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗಿ ಬಂದಾಗಿಂದ ನನ್ನ ಸ್ಥಿತಿ ನೋಡೋ ಹಾಗಿಲ್ಲ ಹಾಗಿದೆ. ನನ್ನ ಮುಖ ನೋಡಿದ್ರೇ ಗೊತ್ತಾಗತ್ತೆ. ಫುಲ್ಲು ವಿಪರೀತ ತಲೆನೋವು ಅಂತೀರಾ. ಅಲ್ಲಿ ಸುಮಾರು 1 ಅವರ್ ಮೇಲೆ ಅನ್ಸುತ್ತೆ ನನ್ನ ಪ್ರಕಾರ, 1 ಅವರ್ಗಿಂತ ಜಾಸ್ತಿನೇ
1 ಅವರ್ ಮೇಲೆ, 1.5 ಅವರ್ ಮೇಲೆ ನಿಂತಿದ್ದೀವಿ.
ಕ್ಯೂ ಅಲ್ಲಿ ನಿಂತಿದ್ದು. ಆ ಜನ, ಆ ರಶ್ಶು, ಆ ನೂಕು ನುಗ್ಲು, ನಂಗೆ ಒಂಥರ ಉಸಿರಾಡೋಕ್ಕೆ ಹಿಂಸೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ಮಾತ್ರ. ಸಾಕಾಗೋಯ್ತು, ಸುಸ್ತಾಯಿತು. ಬಂದಿದ ತಕ್ಷಣ ವಿಪರೀತ ತಲೆನೋವು. ಎಷ್ಟು ತಲೆನೋವು ಅಂದರೆ ನನಗಂತೂ, ನನಗೆ ಮೊದಲೇ ಜಾಸ್ತಿ ಜನ ನೋಡಿದ್ರೆ ಆಗಲ್ಲ, ಒಂಥರ ತುಂಬ ಹೊತ್ತು ನಿಂತರೆ ಮಾಡಿದ್ರೆಲ್ಲ ಆಗೋದೇ ಇಲ್ಲ, ಸಖತ್ತು ತಲೆನೋವು.
2 ಕಪ್ ಟೀ ಕುಡಿಬೇಕಾಯ್ತು. ಇರಿಟೇಷನ್.
ಅದ್ರಲ್ಲಿ ಪಾಪ ನನ್ನ ಫ್ರೆಂಡು ಕೂಡ ಜಾಸ್ತಿ ಹೊತ್ತು ಮಾತಾಡ್ಸೋಕ್ಕಾಗಿಲ್ಲ. My best close friend ಅನ್ನೋದಕ್ಕಿಂತ ಒಂಥರ ಸಿಸ್ಟರ್ ಟೈಪ್ ಎಲ್ಲರೂ. ನನಗೆ ಒಂಥರ ಫ್ರೆಂಡ್ ಅಂತಲೇ ನಾನು ಟ್ರೀಟ್ ಮಾಡ್ತಿರ್ತೀನಿ, ಬಟ್ ಅವ್ರು ಒಂಥರ ನನಗೆ ಸಿಸ್ಟರ್ ಇದ್ದಂಗೆ. ತುಂಬಾ ಪ್ರೀತಿ ಇರೋವಂಥವ್ರು, ನನಗೆ ಅತಿ ಹೆಚ್ಚು ಪ್ರೀತಿ ಇರೋವಂಥವ್ರು. ಯಾಕಂದರೆ ತುಂಬ ದೂರ ಇದ್ದಾರೆ ಅವರು, ಹತ್ರದಲ್ಲಿಲ್ಲ, ಸಿಂಗಾಪುರಲ್ಲಿರೋದು. 10 ವರ್ಷ ಆಯಿತು ಅವರು ಸಿಂಗಾಪುರ್ಗೆ ಹೋಗಿ. ಅವರು 10 ಇಯರ್ಸಿಂದ ಅವ್ರು ಯಾವಾಗಲೇ ಬಂದರೂ ಒಂದು ಸರಿನಾದರೂ ನನ್ನನ್ನು ಮೀಟ್ ಮಾಡದೆ ಹೋಗೋದೇ ಇಲ್ಲ. ಅದು 5 ನಿಮಿಷ ಆಗಲಿ 1 ನಿಮಿಷ ಆಗಲಿ, ಬಂದು ನನಗೋಸ್ಕರ ಮೀಟ್ ಮಾಡಿ ನನ್ನ ಜೊತೆ ಮಾತಾಡಿ ನನಗಾಗಿ ಟೈಮ್ ಕೊಟ್ಟು ಹೋಗ್ತಾರೆ. ಅದು ನಂಗೆ ತುಂಬ ಖುಷಿ ಆಗುತ್ತೆ. ನಾನು ತುಂಬ ಜನ ಜಾಸ್ತಿ ನನ್ನ ಒಂದು ಫ್ರೆಂಡ್ಸ್ ಗ್ರೂಪ್ ಸರ್ಕಲ್ ಅಂತೆಲ್ಲ ಇಲ್ಲ, ಬಟ್ ಇರೋರಲ್ಲಿ ನಾನು ಕಳ್ಕೊಂಡಿಲ್ಲ. ನಾನು ಯಾರನ್ನೇ ಆದರೂ ಅಷ್ಟೇ ಫ್ರೆಂಡ್ಸ್ ಇನ್ನೊಂದು ಹೇಳಲೇಬೇಕು, ನಾನು ಬೇಗ ಯಾರನ್ನೂ ಹಚ್ಕೊಳ್ಳಲ್ಲ.
ಹಚ್ಕೊಂಡ್ರೆ ಯಾವತ್ತೂ ಬಿಟ್ಕೊಡೋಕೆ ಇಷ್ಟಪಡಲ್ಲ. ನಾನೊಂಥರ ತುಂಬ ರೇರು ಫ್ರೆಂಡ್ಸ್ ಆಗ್ಬೋದು, ಫ್ಯಾಮಿಲೀಸ್ ಆಗ್ಬೋದು, ಹಚ್ಕೊಳ್ಳೋದು ಅಥವಾ ನನಗೆ ಒಂಥರ ತುಂಬ ಮನಸ್ಸಿಗೆ ಹತ್ತಿರ ಆಗೋರು ಅಂತ ಅನ್ಸೋದು. ಅಂಥವ್ರು ಒಂದ್ಸರಿ ನನಗೆ ಹತ್ರ ಆದರೂ ಅವ್ರ ಜೊತೆ ನಾನು ಜಾಸ್ತಿ ಕ್ಲೋಸ್ ಆದೆ ಅಂತಂದರೆ ನಾನು ನನ್ನ ಜೀವ ಇರೋವರೆಗೂ ನಾನು ಅವ್ರನ್ನ ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ನನ್ನಿಂದ ಏನಾದರೂ ಅಪ್ಪಿತಪ್ಪಿ ತಪ್ಪಾದರೂ ಅವ್ರಿಗೆ ಕ್ಷಮೆ ಕೇಳ್ತೀನಿ. ಬಟ್ ಅವರಿಂದ ನಂಗೆ ಏನೇ ಇರಿಟೇಟ್ ಆದರೂ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಬಟ್ ಇವತ್ತಿನವರೆಗೂ ಅವ್ರು ನನಗಾಗಲಿ ನಾನು ಅವ್ರಿಗಾಗಲಿ ಒಂದು ದಿನನೂ ಬೇಜಾರಾಗೋ ರೀತಿ ಇಬ್ಬರು ಕೂಡ ನಡ್ಕೊಂಡಿಲ್ಲ. ಇಷ್ಟು 10 ವರ್ಷದಿಂದ ನಮ್ಮ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿದೆ. I am so happy. ದೇವ್ರ ಸದ್ಯ ಹೀಗೆ ಇರಲಿ. ಅವ್ರು ನನಗೋಸ್ಕರ ಬಂದಿದ್ದು ನಂಗೆ ಭಾಳ ಖುಷಿ ಆಯಿತು. ಸುಮತಿ ಅವ್ರು ಬಂದಿದ್ದು ಲಾಸ್ಟ್ ಇಯರ್ ಮನೆಗೆ ಬಂದಿದ್ರು, ಬಟ್ ಈ ಸರಿ ಅವ್ರಿಗೆ ಬರೋಕ್ಕಾಗಿಲ್ಲ. ದೇವಸ್ಥಾನ ಹೋಗಿದ್ವಿ. ಹೇಳ್ಬೇಕಂದ್ರೆ ಅವ್ರು ಬೇಗ ದರ್ಶನ ಮುಗಿಸಿದ್ರು. ದರ್ಶನ ಪಾಪ ಆ ಚಿಕ್ಕ ಮಗಳಿಗೆ ಪ್ರಗತಿಗೆ ಏನಾಗೋಗಿದೆ, ವಾಮಿಟ್ ಏನೋ ಫೀಲ್ ಥರ ಆಗಿಬಿಟ್ಟು ವಾಮಿಟ್ ಎಲ್ಲ ಮಾಡ್ಕೊಂಡ್ಲಂತೆ. ಆದರೂ ಏನಾಯಿತು ಅಂದರೆ ಅವ್ರು ಬರ್ತಾ ಇದೀವಿ ದೇವಸ್ಥಾನಕ್ಕೆ, ನೀವು ಬನ್ನಿ ಅಂತ ಅಂದರು. ಓಕೆ ಅಂತ ಅಂದ್ವಿ. ಅವರು ಕ್ಯೂ ಅಲ್ಲಿ ನಿಂತಿದ್ದಾರೆ, ಅವ್ರು ಬೇಗ ಹೋಗಿದ್ದಾರೆ. ನಾವು ಇಲ್ಲಿಂದ ಹೋಗೋಷ್ಟರಲ್ಲಿ ಆಲ್ರೆಡಿ ಮೂವ್ ಆಗಿದ್ದಾರೆ. ಅವರು ಒಂದು ಕಡೆ ಇದ್ದಾರೆ, ನಾವು ಒಂದು ಕಡೆ ಇದೀವಿ. ಇಲ್ಲಿ 1 2 3 4 5 ಎಷ್ಟೊಂದು ಗೇಟ್ಗಳು ಬೇರೆ ಇರುತ್ತಲ್ಲ, ನಮಗೆ ಕನ್ಫ್ಯೂಷನ್ ಆಯಿತು, ಅವ್ರು ಯಾವ ಕಡೆ ಇದ್ದಾರೋ ನಾವು ಯಾವ ಕಡೆ ಇದೀವೋ ಅಂತ. ಓಕೆ, ದರ್ಶನ ಮುಗಿಸ್ಕೊಂಡೆಲ್ಲ ಮೀಟ್ ಆಗೋಣ ಅಂತ ಅನ್ಕೊಂಡ್ವಿ. ನೋಡಿದ್ರೆ ಅವರು ಬೇಗ ಮೂವ್ ಆಗಿದ್ದಾರೆ, ಯಾಕಂದ್ರೆ ಅವ್ರ ಚಿಕ್ಕ ಮಗಳಿಗೆ ವಾಮಿಟ್ ಆಗಿದೆ, ಹಾಗಾಗಿ ಬೇಗ ಬೇಗ ಮುಂದೆ ಬಿಟ್ಟಿದ್ದಾರೆ. ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ನಮಗೋಸ್ಕರ ಇಲ್ಲ ಅಂದರೂ 45 ಮಿನಿಟ್ಸ್ ವೆಯ್ಟ್ ಮಾಡಿದ್ದಾರೆ. 45 ನಿಮಿಷ ಹೊರಗಡೆ ಪಾಪ ಅವಳಿಗೆ ಹುಷಾರಿಲ್ಲ ಅಂದ್ರೂ ಕಾಯ್ಕೊಂಡು ಕೂತಿದ್ರು. ನಾನು ಹತ್ತಿರವಾಗಿರೋದು ಒಂದು ನಿರ್ಮಲಾ ಅಕ್ಕ ಅವರು, ಅದು ಬಿಟ್ಟರೆ ಸುಮತಿಯವರು, ಇನ್ನು ನನ್ನ ಕ್ಲೋಸ್ ಫ್ರೆಂಡ್ ಅಂತ ಹೇಳಿ ನನ್ನ ಭಾನು ಅಂತ ಹೇಳ್ತೀನಿ ನೋಡಿ, ಭಾನು ಅವರು. ಅದು ಬಿಟ್ಟರೆ ನಮ್ಮ ಭಾಗ್ಯಕ್ಕ ಅಂತ ಹೇಳಿ ಹೇಳ್ತಾ ಇರ್ತೀನಿ ಅವರು. ಇವರು 4 ಜನ ನನಗೆ ತುಂಬಾ ಕ್ಲೋಸ್ ಅಷ್ಟೇ. ನನಗೆ ಈ ಸರಿ ಸಿಂಗಾಪುರಿಂದ ಬಂದಿರೋದು, ಪ್ರತಿ ವರ್ಷ ಬರ್ತಾ ಇರುತ್ತೆ ಪರ್ಫ್ಯೂಮ್. ನನ್ನ ಮಗಳು ಹೇಳ್ತಾ ಇರ್ತಾಳಮ್ಮ, ನಿಂಗೆ ಒಳ್ಳೆ ಪರ್ಫ್ಯೂಮ್ಗಳು ತಂದು ಕೊಡ್ತಾರಮ್ಮ ಎಲ್ಲರೂ.
ಒಳ್ಳೆ ಪರ್ಸ್ಗಳು ಬರುತ್ತೆ ಮಾತ್ರ ಆಂಟಿಯಿಂದ.
ನನಗೆ ಜಾಸ್ತಿ ಪರ್ಫ್ಯೂಮ್ಸು ಪರ್ಸು ಬರ್ತಾ ಇರತ್ತೆ. ಈಗ ನಾವು ಮಾಡ್ತೀನಿ, ಬಟ್ ಇವಾಗ ಇವ್ರಿಗೆಲ್ಲ ವೀಸಿಂಗ್ ಇರೋದ್ರಿಂದ ಇವ್ರು ಇಲ್ಲದೆ ಇದ್ದಾಗ ಹಾಕೊಳ್ಳೋದು, ಇವ್ರು ಇದ್ದಾಗ ಬರೀ ರೋಲ್ ಆನ್ ಯೂಸ್ ಮಾಡೋದಷ್ಟೇ.
ಹೊರಗೆ ಹೋದಾಗ
ಇದೊಂದು ಪರ್ಫ್ಯೂಮ್ ತಂದು ಕೊಟ್ಟಿದ್ದಾರೆ, ಸ್ಮೆಲ್ ಮಾತ್ರ ಸೂಪರ್ ಆಗಿದೆ.
ಕಡ ಇರುತ್ತೆ.
ಇದು ಕೂಡ ಪರ್ಫ್ಯೂಮ್ ಟೈಪ್ ಪೌಡರು. ಇವ್ರಿಗೆ ಏನಂದರೆ ಇನ್ಫೆಕ್ಷನ್ ಆಗುತ್ತಲ್ಲ ಸ್ಪ್ರೇ ಎಲ್ಲ ಹೊಡ್ಕೊಂಡ್ರೆ, ಹಾಗಾಗಿ ಪರ್ಫ್ಯೂಮ್ ಟ್ಯಾಲ್ಕ್ ಪೌಡರ್ ಅಂತ ಹೇಳಿದ್ದು.
Talcum powder.
ಇದೇನು ಅಂತ ಅಂದ್ಕೊಟ್ಟಿದ್ದಾರೆ. ನಿಜ ನಂಗೆ ಇವತ್ತು ಇದನ್ನೇ ಹಚ್ಕೊಂಡಿದ್ದು, ಸಖತ್ತಾಗಿತ್ತು. ಪವರ್ ಮಾತ್ರ ಚೆನ್ನಾಗಿತ್ತು, ಚೆನ್ನಾಗಿ ತಲೆನೋವು ಕಡಿಮೆ ಆಯಿತು ಬೇಗನೆ. ಇದು ಒಂದು ಪ್ರಾಣಿದು
ತಲೆನೋವು ಶೀತಕ್ಕೆ,
ಶೀತಕ್ಕೆ ಥರ ವಿಕ್ಸು ಆಯಿಲ್ ಥರ ಚೆನ್ನಾಗಿದೆ. ಇದು ಬಂದು
ಬ್ಯೂಟಿಫುಲ್ ಲಾಕ್.
ಪರ್ಸ್, ಇದು ಲಾಕ್ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನನ್ನ ಹತ್ರ ಇರೋದು ಎಷ್ಟೋ ಪರ್ಸಲ್ಲೂ ನಮ್ಮ ಸುಮತಿ ಅವರೇ ತಂದು ಕೊಟ್ಟಿರೋದು, my best ಫ್ರೆಂಡೇ ತಂದು ಕೊಟ್ಟಿರೋದು. ಇದು ನೋಡಿ, ಈ ಥರ ಲಾಕಿಂಗ್ ಇದೆಯಲ್ವ ಇದು, ಇದನ್ನು ಹೀಗೆ ಹೀಗೆ ಮಾಡಿದರೆ ಲಾಕ್. ಇದನ್ನು ಹೀಗೂ ಕೂಡ ಇಟ್ಕೋಬೋದು, ಇಲ್ಲ ಅಂತಂದರೆ
ಒಂದು ಬ್ಯೂಟಿಫುಲ್ ಚೈನ್ ಕೂಡ ಇದೆ ಒಳಗೆ.
ಚೈನ್
ಚೈನೇ ವೆಯ್ಟ್ ಇದೆ ಫ್ರೆಂಡ್ಸ್.
ಚೈನ್ ಚೆನ್ನಾಗಿದೆ ಒಟ್ಟಿನಲ್ಲಿ. ಎನಿ ಟೈಮ್ ನಂಗೆ ತಂದ್ಕೊಡ್ತಿರ್ತಾರೆ ಒಳ್ಳೊಳ್ಳೆ ಲೆದರು ಇರೋಂಥ ಪರ್ಸ್ಗಳು ಎಲ್ಲ. ಅಲ್ಲೆಲ್ಲ ಚೆನ್ನಾಗಿರುತ್ತೆಲ್ಲ ಕ್ವಾಲಿಟೀಸ್. ಹಂಗಾಗಿ ಒಳ್ಳೊಳ್ಳೆ ಕ್ವಾಲಿಟೀಸ್, ಒಳ್ಳೊಳ್ಳೆ ಡಿಸೈನ್ ಎಲ್ಲ ಬರ್ತಾ ಇರತ್ತೆ ನನಗೆ. ಇಲ್ಲೊಂದು ಕೃಷ್ಣ ಜ್ಯುವೆಲರ್ಸ್ ಬ್ಯಾಗ್ ಒಂದಿದೆ, ತೋರಿಸ್ಲಾ ಇಲ್ಲ ನಿಮಗಿದು?
ಒಬ್ಬಟ್ಟು.
ನಮ್ಮ ಜ್ಯುವೆಲರ್ಸ್ ಬ್ಯಾಗಲ್ಲಿ ನಮ್ಮಪ್ಪ ನಮಗೋಸ್ಕರ ಮಧ್ಯಾಹ್ನ ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ ಎಲ್ಲ ನಮ್ಮ ಪಪ್ಪ ತೊಗೊಂಡ್ಬಂದ್ರು. ಹೋಳಿಗೆ ಹೋಳಿಗೆ ಹೋಳಿಗೆ, ಹಳ್ಳಿ ಮನೆ ಹೋಳಿಗೆಗಳು. ನಮ್ಮಪ್ಪ ಏನು ಮಿಸ್ ಮಾಡಿದ್ರು, ಯಾವ ಹಬ್ಬ ಬಂದರು ಇದನ್ನ ಮಾತ್ರ ಮಿಸ್ ಮಾಡೋದಿಲ್ಲ. ನಾನೇ ಬೇರೆ ಏನಾದ್ರು ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ನಮ್ಮಪ್ಪ ಹೋಳಿಗೆ ತಂದು ಕೊಟ್ಟಿದ್ದಾರೆ. ಬೇಳೆ ಹೋಳಿಗೆ ಓಪನ್ ಮಾಡಿ ಮಧ್ಯಾಹ್ನ ತಿಂದರು. ಕಾಯಿ ಹೋಳಿಗೆ 2 ಪ್ಯಾಕೆಟ್ ಇದೆ, 3 ಪ್ಯಾಕೆಟ್ ಹೋಳಿಗೆ ತಂದು ಕೊಟ್ಟಿದ್ದಾರೆ. ಇಲ್ಲ ಅಂದರೂ 15 ಒಬ್ಬಟ್ಟಿರುತ್ತೆ. ಇನ್ನೇನು ನಾನು ಮಾಡೋದು, ಕಾಯಿ ಹೋಳಿಗೆ ಬೇಡಪ್ಪ ಈಗ ಹೋಗಿ ತಿಂದಿದ್ದೀವಿ ಅಂದರೂ ಕೇಳಲ್ಲ. ಈಗ ನನ್ನ ಅಡುಗೆ ಮನೆನ ಒಂದ್ಸರಿ ಹಾಗೆ ತೋರಿಸ್ಬಿಡ್ತೀನಿ ಎಷ್ಟು ಕೆಟ್ಟದಾಗಿದೆ ಅಂತ. ನನ್ನ ಅಡುಗೆ ಮನೆ ನೋಡಿ.
ಸೆವೆನ್ ವಂಡರ್ಸ್.
ಸುಷ್ಮಾ ಏನಾದರೂ ಒಂಚೂರು, ಸುಷ್ಮಾ ಒಂಚೂರು ಹುಷಾರಿಲ್ಲ ಅಂತೇಳಿ ಮಲಗಿದ್ರೆ, ಏನಾದರೂ ಅಪ್ಪಿ ತಪ್ಪಿ ಆಗಲ್ಲ ಅಂತ ಮಲಗಿದ್ರೆ ನಮ್ಮ ಮನೇನ ನೋಡೋಕ್ಕಾಗಲ್ಲ ಫ್ರೆಂಡ್ಸ್. ಯಾರಾದರೂ ಬಂದರೆ ಮನೇನ ಇದು ಅಂತೇಳಿ ಎದ್ದು ಬಿದ್ದು ಓಡೋಯ್ತಾರೆ.
ಓಹೋ,
ಆ ಲೆವೆಲಿಗೆ ಇಟ್ಟಿರ್ತಾರೆ ಇವರೆಲ್ಲ. ನುಲಿತಾ ಇದ್ದಾಳೆ ಫುಲ್ಲು ಮಗಳು. ಆ ಲೆವೆಲಿಗೆ ಇಟ್ಟಿದ್ದಾರೆ ಫ್ರೆಂಡ್ಸ್ ಮನೇನ. ಅಪ್ಪ ಮಕ್ಕಳು ಎಲ್ಲರೂ ಒಂದೇ, ಬೇಕಾದ್ರೆ ಏನ್ ಬೇಕಾದ್ರೂ ಕೆಲಸ ಮಾಡ್ತಾರೆ, ಅಡುಗೆ ಮನೆ ಕೆಲಸ ಮಾತ್ರ ಮುಟ್ಟಲ್ಲ ಅಂತಾರೆ. ಬೆಳಗೆಲ್ಲ ತೊಳೆಯಲ್ಲ ಅಡುಗೆ ಮಾಡೋದಕ್ಕೆ, ಆ ಹ್ಞೂ ಅಂತಾರೆ ಹೇಳ್ತಾರೆ.
ಅಡುಗೆ ಮಾಡ್ಕೊಡ್ತೀವಿ, ಕ್ಲೀನಿಂಗ್ ಕೆಲಸ ಮಾತ್ರ ನೀವು ಮಾಡ್ಕೊಳ್ರಿ.
ಮಾಡ್ದೆ ಬರ್ತಾರೆ, ನಾನು ತಿನ್ನೋದೆ. ಇವ್ರಿಗೆ ಮೂಡ್ ಬಂದಾಗ ಮಾಡ್ತಾರೆ.
ಮಾಡ್ಕೊಡ್ಲವ?
ಅದನ್ನ ಹೇಳ್ತೀನಿ, ನಿಮಗೆ ಮೂಡ್ ಬಂದಾಗ ಮಾಡಿಬಿಟ್ಟು ಅದಕ್ಕೊಂದಷ್ಟು ಇಲ್ಲೆಲ್ಲ ಇಟ್ಬಿಟ್ಟು ಹೋಗ್ತೀರಾ. ನಾನು ಒಂದು ವಾರ ರೇಷನನ್ನು ಒಂದು ದಿನಕ್ಕೆ ಖಾಲಿ ಮಾಡಿರ್ತಾರೆ.
ಓ,
ಆ ಲೆವೆಲಿಗೆ ತುಪ್ಪ, ಬೆಣ್ಣೆ, ಹಾಲು, ಮೊಸರು ಎಲ್ಲ, ಅದು ಹಾಲು ಯೂಸ್ ಮಾಡಲ್ಲ, ತುಪ್ಪ ಬೆಣ್ಣೆನ ಅಷ್ಟು ಖಾಲಿ ಮಾಡ್ತಾರೆ. ಇವ್ರು ಒಂದು ಟೈಮ್ ಮಾಡೋದು ಸಾಕು, ನಮಗೆ ಮಾಡೋದು ಸಾಕು. ಇಲ್ಲಿ ನೋಡಿ ಹೆಂಗಿದೆ ಇವಾಗ, ಸ್ವಲ್ಪ ದೋಸೆ ಹಿಟ್ಟಿದೆ.
ವಂಡರ್ಫುಲ್ ಅಲ್ಲ?
ಅಯ್ಯೋ, ಎರಡು ಕಣ್ಣು ಸಾಲದು ನಂಗೆ ಇದನ್ನ ನೋಡೋಕ್ಕೆ. ಯಾರು ಬಂದು ಇವಾಗ ಇದನ್ನ ಕ್ಲೀನ್ ಮಾಡೋದು?
ಹೆಂಗೆ ನಾವು.
ಅಯ್ಯೋ ಸೂಪರ್ ನೀವು.
ನಾನಂತೂ ಮಧ್ಯಾಹ್ನದಿಂದ ಅಡುಗೆ ಮನೆಗೆ ಕಾಲಿಟ್ಟಿರಲಿಲ್ಲ. ನಮ್ಮ ಅಡುಗೆ ಮನೆ ನೋಡೋ ಹಾಗೂ ಇರಲಿಲ್ಲ, ಆ ರೀತಿಯಾಗಿತ್ತು. ನೀವೇ ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿದೆ ಅಂತ ಹೇಳಿ. ಮಧ್ಯಾಹ್ನ ಅಪ್ಪನೂ ಕೂಡ ಹೋಳಿಗೆ ಎಲ್ಲ ತಂದುಕೊಟ್ಟಿದ್ರು. ಜೊತೆಗೆ ಬೆಳಿಗ್ಗೆ ಮಾಡಿದ ಇಡ್ಲಿನೇ ಇತ್ತು ಮನೆಯಲ್ಲಿ, ರೈಸು ಕೂಡ ಮಾಡಿದ್ದೆ. ಟೊಮೆಟೊ ಚಟ್ನಿ ಇತ್ತಲ್ಲ, ಅದರಲ್ಲೇ ಎಲ್ಲರೂ ಕೂಡ ಇಡ್ಲಿ ರೈಸು ಎಲ್ಲನೂ ಕೂಡ ತಿಂದಿದ್ರು. ನಾನು ಊಟನೂ ಕೂಡ ಮಾಡಿರಲಿಲ್ಲ. ಆಮೇಲೆ ಮಾಜಾ ಜ್ಯೂಸ್ ತೊಗೊಂಬಂದಿದ್ರಲ್ಲ ಡಿಮಾರ್ಟಿಂದ, ಅದು ಕೂಡ ಇತ್ತು. ಅದನ್ನು ಎಲ್ಲ ಕುಡ್ಕೊಂಡು ಹೀಗೆ ಮಧ್ಯಾಹ್ನ ಹೇಗೋ ಊಟದೆಲ್ಲ ಮೇಂಟೈನ್ ಮಾಡಿಕೊಂಡ್ರು. ಹಾಗಾಗಿ ನಾನು ಅಡುಗೆ ಮನೆ ಕೆಲಸ ಮಾಡೋಕ್ಕಾಗಲಿ ಅಡುಗೆ ಮನೆ ನೋಡೋಕ್ಕಾಗಲಿ ಬಂದೇ ಇರಲಿಲ್ಲ. ಸಂಜೆ ಬಂದರೆ ನನ್ನ ಅಡುಗೆ ಮನೆ ಎಲ್ಲ ತುಂಬ ಮೆಸ್ಸಿಯಾಗಿತ್ತು. ಫಸ್ಟು ಇಡೀ ಕಿಚನ್ನ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇನ್ನೇನು ಅಡುಗೆ ಮಾಡೋದು, ಅಪ್ಪನೂ ಹೇಗೋ ಹೋಳಿಗೆ ತಂದು ಕೊಟ್ಟಿದ್ರಲ್ಲ, ಒಂದು ಟೊಮೆಟೊ ಸಾರು ಏನಾದರೂ ಮಾಡಿದ್ರಾಯಿತು ಅಂತ ಪ್ಲ್ಯಾನ್ ಮಾಡಿದೆ. ಅದಕ್ಕೂ ಮೊದಲು ಇದೊಂದು ಸ್ವಲ್ಪ ಕೆನೆ ಎಲ್ಲ ಎತ್ತಿಟ್ಟಿದ್ದು ಏನಿತ್ತು ಅದನ್ನು ಬೆಣ್ಣೆ ಮಾಡಿ ಇಟ್ಬಿಡೋಣ ಅಂತ ಹೇಳಿ ವಾರಕ್ಕೆ ಒಂದೊಂದು ದಿನಕ್ಕೆ ಏನು ಮಾಡ್ತಾಯಿದ್ದೀನಿ, ಇವಾಗ ವಾರಕ್ಕೆ ಎಷ್ಟು ಕೆನೆ ನಾನು ಎತ್ತಿಟ್ಟಿರ್ತೀನಿ ಅಷ್ಟೇ ಬೆಣ್ಣೆ ತೆಗೆದು ತೆಗೆದು ಇಡ್ತಾಯಿದ್ದೀನಿ. ಜಾಸ್ತಿ ಕ್ವಾಂಟಿಟಿ ನಾವು ಕೆನೆ ಎತ್ತಿಟ್ಟು ಅದನ್ನು ಬೆಣ್ಣೆ ತೆಗಿಬೇಕಾದ್ರೆ ಸುಮಾರು ಹೊತ್ತು ಟೈಮ್ ತೊಗೊಳುತ್ತೆ ನಾವು ಬೆಣ್ಣೆ ತೆಗೆಯೋದಕ್ಕೆ. ಮತ್ತು ಪಾತ್ರೆ ಎಲ್ಲ ಹೆವಿ ಆಗಂತ ಅನಿಸುತ್ತೆ, ಎಲ್ಲದಕ್ಕೂ ಎಣ್ಣೆಣ್ಣೆ ಥರ ಜಿಡ್ಡು ಜಿಡ್ಡು ಫೀಲ್ ಆಗುತ್ತೆ. ಅದಕ್ಕೆ ಇವಾಗ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಕೆನೆ ಆಗಿದ ತಕ್ಷಣ ಫ್ರೆಶ್ಶಾಗಿ ಕೆನೆ ಇರುತ್ತೆ, ನಾವು ಕೂಡ ಬೆಣ್ಣೆನೂ ಕೂಡ ವಾರ ವಾರನೂ ತೆಗೆದಿಟ್ಬಿಟ್ಟು ಜಾಸ್ತಿ ಕ್ವಾಂಟಿಟಿ ಆದಾಗ ತುಪ್ಪ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಇವಾಗ ಕೆನೆ ಇಡೋಕ್ಕೆ ಹೋಗ್ತಾಯಿಲ್ಲ, ಬೆಣ್ಣೆನ ಜಾಸ್ತಿ ಎತ್ತಿಡ್ತಾ ಇದ್ದೀನಿ. ಬೆಣ್ಣೆ ಮಾಡಿ ಎತ್ತಿಟ್ಬಿಟ್ಟು ಆನಂತರ ಒಂದು ಸಿಂಪಲ್ಲಾಗಿ ಒಂದು ಟೊಮೆಟೊ ಸಾಂಬಾರು ಮಾಡೋಣ ಅಂತ ಹೇಳಿ ಇಲ್ಲಿ ಟೊಮೆಟೊ ಸಾಂಬಾರು ರಾತ್ರಿಗೆ ಊಟಕ್ಕೆ ಮಾಡಿದ್ದು. ಇನ್ನೇನು ಅಡುಗೆ ಮಾಡೋಕ್ಕೆ ಹೋಗಿಲ್ಲ.
ಇವಾಗ ಆಯಿತು ಫ್ರೆಂಡ್ಸ್, ಸಾಂಬಾರು ಒಂದು ಟೊಮೆಟೊ ಸಾಂಬಾರು ಒಂದು ಮಾಡಿಟ್ಟೆ. ಇದು ನಮ್ಮ ಮಕ್ಕಳಿಗೆ ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಹಾಗಾಗಿ ಟೊಮೆಟೊ ಸಾಂಬಾರು ಮಾಡಿಟ್ಟಿದ್ದೀನಿ, ಅಷ್ಟೇ ಸಾಕು ಅಂತ. ಇವಾಗ ಏನಿದ್ರು ಕಂಪ್ಲೀಟ್ ಸ್ವಲ್ಪ ಹೊತ್ತು ಕೂತ್ಕೊಂಡು ವೀಡಿಯೋ ಎಡಿಟಿಂಗ್ ಮಾಡೋದಿದೆ, ಒಂಚೂರು ಎಡಿಟಿಂಗ್ ಮಾಡಿಕೊಂಡು 9 ಗಂಟೆ ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಮುಗಿಸ್ಕೊಳ್ಳೋದು. ಯಾಕಂದರೆ ಸರಿಯಾಗಿ ವ್ಲಾಗೇ ಹಾಕಾಗ್ತಿಲ್ಲ. ಈಗ ಒಂದು ವಾರದಿಂದನೂ ನಾನು ಕರೆಕ್ಟಾಗಿ ವ್ಲಾಗ್ ಹಾಕೇ ಇಲ್ಲ, ಹಾಗಾಗಿ ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ, ಮುಗಿಸ್ಕೊಳ್ಳೋಣ ಅಂತ. ಇನ್ನೇನು ಅಡುಗೆ ಅಂತೆಲ್ಲ ಏನೂ ಮಾಡ್ತಿಲ್ಲ. ಫೈನಲಿ ಕಿಚನ್ ಹಬ್ಬ ಕ್ಲೀನ್ ಆಯಿತು. ಒಂಥರ ಅಡುಗೆ ಮನೆಗೆ ಬಂದರೆ ನೋಡೋಕೆ ಚೆನ್ನಾಗಿದ್ರೆ ಮಾತ್ರ ಏನೇ ಒಂದು ಕೆಲಸ ಮಾಡೋಕ್ಕೂ ಹುಮ್ಮಸ್ಸಿರುತ್ತೆ, ಇಲ್ಲ ಅಂತಂದರೆ ನೋಡ್ತಿದ್ರೇ ಓ ಅನ್ನಂಗೆ ಅನ್ಸ್ಬಿಡುತ್ತೆ. ಜೋರಾಗಿ ಮಾತಾಡಿದರೆ ನೋವಾಗುತ್ತೆ. ಓಕೆ, ಈಗ ಸಾಂಬಾರು ಸ್ವಲ್ಪ ಕುದಿದ್ರೆ ಸಾಕು, ಕುದಿ ಬಂದರೆ ಮುಗೀತು, ಏನಿಲ್ಲ. ಈಗ ಕೂತ್ಕೊಂಡು ಕೆಲಸ ಮಾಡ್ಕೊಳ್ಳುವಂಥದ್ದು. ಟೈಮ್ ಬಂದು ಇವಾಗ 8:15, 8:15 ಆಯಿತು. ನನ್ನ ಮಗ ಏನೋ ರೂಮಲ್ಲಿ ಸೇರಿಕೊಂಡು ಮಾಡ್ತಿದ್ದಾನೆ, ಅದು ಏನು ಮಾಡ್ತಿದ್ದಾನೆ ಅನ್ನೋದೇ ಗೊತ್ತಾಗ್ತಿಲ್ಲ. ಉಸಿರು ಇಲ್ಲ, ಏನಿಲ್ಲ, ಎತ್ತಾ ಇಲ್ಲ, ಸೈಲೆಂಟಾಗಿದ್ದಾನೆ. ಏನು ಮಾಡ್ತಿದ್ದೀರಾ ಸರ್? ವಿಂಡೋಸ್ ಆದರೂ ಓಪನ್ ಮಾಡಿ ಸರ್, ಸ್ವಲ್ಪ ಗಾಳಿ ಬರಲಿ ಹೊರಗಡೆಯಿಂದ. ಎಲ್ಲ ಕವರ್ ಮಾಡಿಕೊಂಡ್ರೆ ಗಾಳಿ ಬರೋದು ಬೇಡವಾ?
ನಾನು ಮಾಡ್ತಿದ್ದೀನಿ.
ಓಕೆ, ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ವ್ಲಾಗಲ್ಲಿ. Bye friends, thank you for watching. Bye bye. Like and share and comment and subscribe. Bye bye.
Bye. ಅಲ್ಲೊಬ್ರು ಬಾಯ್ ಮಾಡೋರಿದ್ದಾರೆ, ಇಲ್ಲೊಬ್ರು ಇದ್ದಾರೆ. ಬಾಯ್ ಬಾಯ್.
Bye bye.